ಬ್ಯಾಟರಾಯನಪುರ, ಹೆಬ್ಬಾಳ, ಯಲಹಂಕ ಭಾಗದ ಏನು ಕಾರ್ಯಕರ್ತರು ಇಲ್ಲಿ ಜಮಾವಣೆ ಆಗಿದ್ದಾರೆ. ನಾನು ನಿಮಗೆ ದೃಶ್ಯದಲ್ಲಿ ಕೂಡ ತೋರಿಸ್ತಾ ಹೋಗ್ತೇನೆ ನೋಡಿ. ಇಲ್ಲಿ ಆಗಮಿಸುವಂತಹ ಕಾರ್ಯಕರ್ತರಿಗೆ ಎಲ್ಲ ವ್ಯವಸ್ಥೆಯನ್ನ ಕೂಡ ಇಲ್ಲಿ ಕಲ್ಪಿಸಲಾಗಿದೆ. ಮುಖ್ಯವಾಗಿ ಮೋದಿ ಅವರನ್ನ ಮೊದಲ ಪಾಯಿಂಟ್ ಇಲ್ಲೇ ಸ್ವಾಗತವನ್ನ ಮಾಡ್ತಾರೆ. ಇಲ್ಲಿನ ಹೆಲಿಪ್ಯಾಡ್ ನಿಂದ ಇಳಿದಂತಹ ಪ್ರಧಾನಿ ಮೋದಿ ಅವರು ನೇರವಾಗಿ ರಸ್ತೆಯ ಮೂಲಕ ಈ ಮೇಕ್ರಿ ಸರ್ಕಲ್ ನ ಮೇಲ್ಗಡೆ ಬರ್ತಾರೆ. ಮೇಕ್ರಿ ಸರ್ಕಲ್ ನ ಮೇಲ್ ಬಂದಂತಹ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಅವರನ್ನ ಸ್ವಾಗತ ಮಾಡುವಂತಹ ನಿಟ್ಟಿನಲ್ಲಿ ಬಿಜೆಪಿ ಕಾರ್ಯಕರ್ತರು ಹಾಗೆ ನಾಯಕರು ಸಕಲ ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಮೇಕ್ರಿ ಸರ್ಕಲ್ ಪಾಯಿಂಟ್ಗೆ ಈಗಾಗಲೇ ವಿಜಯೇಂದ್ರ ಅವರು ಬಂದು ಪರಿಶೀಲನೆಯನ್ನ ಕೂಡ ನಡೆಸೋಗಿದ್ದಾರೆ. ಈಗಾಗಲೇ ಈ ಒಂದು ಪಾಯಿಂಟ್ ನ ಉಸ್ತುವಾರಿಯನ್ನು ಹೊತ್ತಿರುವಂತಹ ಯಲಹಂಕ ಶಾಸಕ ಎಸ್.ಆರ್. ವಿಶ್ವನಾಥ್ ಅವರು ಕೂಡ ಇಲ್ಲೇ ಇದ್ದಾರೆ. ಹಲವು ಕಾರ್ಯಕರ್ತರು ಈಗಾಗಲೇ ಆಗಮಿಸ್ತಾ ಇದ್ದಾರೆ. ಇನ್ನು ಮುಖ್ಯವಾಗಿ ಈ ರಸ್ತೆಯಲ್ಲಿ ವಾಹನ ಸಂಚಾರವನ್ನ ಕೂಡ ಇನ್ನೇನು ಕೆಲವೇ ಕ್ಷಣದಲ್ಲಿ ಇದನ್ನ ಕೂಡ ಮಾಡ್ತಾರೆ. ಪ್ರಧಾನಿ ಮೋದಿ ಅವರು ಬರುವಂತಹ ವೇಳೆಯಲ್ಲಿ ಹೆಲಿಪ್ಯಾಡ್ ನಲ್ಲಿ ಸಿಎಂ ಸಿದ್ದರಾಮಯ್ಯ ಕೂಡ ಆಗಮಿಸಿ ಅವರನ್ನ ಸ್ವಾಗತ ಮಾಡಿ ಇಲ್ಲಿಂದ ಏನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ಎರಡು ಪಾಯಿಂಟ್ಗಳು ಇರ್ತವೆ. ಆ ಪಾಯಿಂಟ್ ನಲ್ಲಿ ಪ್ರಧಾನಿ ಮೋದಿ ಅವರಿಗೆ ಕಾರ್ಯಕರ್ತರು ಸ್ವಾಗತವನ್ನ ಕೂಡ ಮಾಡ್ತಾರೆ. ಮುಖ್ಯವಾಗಿ ಚಂಡೆ ಇರ್ಬೋದು, ಕೆಲವೊಂದಿಷ್ಟು ಏನು ಸಿದ್ಧತೆಯನ್ನ ಕೂಡ ನಾಯಕರು ಈಗಾಗಲೇ ಮಾಡ್ಕೊಂಡಿರುವಂತದ್ದು. ಇನ್ನು ಬೆಂಗಳೂರಿನ ಹಲವು ಭಾಗದಲ್ಲಿ ಇವತ್ತು 5 ಪಾಯಿಂಟ್ ಇದೆ. ಅದಾದ ನಂತರ ಪ್ರಮುಖವಾಗಿ 3 ಕಾರ್ಯಕ್ರಮಗಳನ್ನ ಪ್ರಧಾನಿ ಮೋದಿ ಅವರು ನೆರವೇರಿಸಲಿದ್ದಾರೆ. ಹೀಗಾಗಿ ಬೆಂಗಳೂರಿನ ಭದ್ರತೆಯ ದೃಷ್ಟಿಯಿಂದ ಕೂಡ ಬೆಂಗಳೂರಿನ ಸಿಟಿ ಕಮಿಷನರ್ ಆಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಅವರ ನೇತೃತ್ವದಲ್ಲಿ ಈಗಾಗಲೇ ಬಿಗಿ ಭದ್ರತೆಯನ್ನ ಕೂಡ ಕೈಗೊಳ್ಳಲಾಗಿದೆ. ಮುಖ್ಯವಾಗಿ ಪ್ರಧಾನಿ ಮೋದಿ ಅವರು ಓಡಾಡುವಂತಹ ಎಲ್ಲಾ ರಸ್ತೆಗಳಲ್ಲಿ ಕೂಡ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಪ್ರತಿ ರಸ್ತೆಗೂ ಪೊಲೀಸರ ನಿಯೋಜನೆ ಕೂಡ ಮಾಡಲಾಗಿದೆ. ಪ್ರತಿ ಪಾಯಿಂಟ್ ಏನಿದಾವೆ ಅದರಲ್ಲಿ ಸುಮಾರು 100ಕ್ಕೂ ಅಧಿಕ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಇನ್ನು ಪ್ರಧಾನಿ ಮೋದಿ ಬರುವಂತಹ ರಸ್ತೆಯಲ್ಲಿ ಟ್ರಾಫಿಕ್ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿದ್ದು ಜನರಿಗೆ ಪರ್ಯಾಯ ಮಾರ್ಗದ ವ್ಯವಸ್ಥೆಯನ್ನ ಕೂಡ ಮಾಡ್ತಾರೆ. ಮುಖ್ಯವಾಗಿ ಪ್ರಧಾನಿ ಮೋದಿ ಅವರು ಓಡಾಡುವಂತಹ ರಸ್ತೆಯಲ್ಲಿ ಸಂಚಾರ ನಿರ್ಬಂಧ ಇದ್ದೇ ಇರುತ್ತೆ. 9:30ರಿಂದ ಶುರುವಾಗಿರೋದು 2:30ವರೆಗೂ ಕೂಡ ಸಾಕಷ್ಟು ಸಂಚಾರ ನಿರ್ಬಂಧ ಬರುತ್ತೆ. ಆ ಸಂದರ್ಭದಲ್ಲಿ ಟ್ರಾಫಿಕ್ ಪೊಲೀಸರು ಯಾವ ರೂಟಲ್ಲಿ ಜನ ಹೋಗ್ಬೇಕು ಅನ್ನುವಂತ ಮಾಹಿತಿಯನ್ನ ಕೂಡ ಜನರಿಗೆ ತಿಳಿಸುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಆದ್ರೆ ಈ ಒಂದು ಇವತ್ತು ಸಂಡೇ ಆಗಿರುವಂತ ಕಾರಣಕ್ಕಾಗಿ ಟ್ರಾಫಿಕ್ಗೆ ಅಷ್ಟೇನು ಸಮಸ್ಯೆ ಆಗಲ್ಲ ಅನ್ನುವಂತ ಕೂಡ ನಿರೀಕ್ಷೆ ಇದೆ. ಆದ್ರೆ ಯಾರಾದ್ರೂ ಅನವಶ್ಯಕವಾಗಿ ಓಡಾಟವನ್ನ ನಡೆಸ್ತಾ ಇದ್ರೆ ನಿಲ್ಸೋದು ಉತ್ತಮ ಅನ್ನುವಂಥದ್ದು. ಯಾಕಂದ್ರೆ ಹೆಚ್ಚಿನ ಟ್ರಾಫಿಕ್ ಆದ್ರೆ ಜನರು ಕೂಡ ಅಗತ್ಯ ಕೆಲಸ ಇರೋರು ಕೂಡ ಸಮಸ್ಯೆಗೆ ಸಿಲುಕೊಳ್ಳುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗುತ್ತೆ. ನಾನೀಗ ಈ ಒಂದು ಸರ್ಕಲ್ನ ಒಂದು ಚಿತ್ರಣವನ್ನ ನಿಮಗೆ ತೋರಿಸುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದೀನಿ. ನೋಡಿ, ಈ ಭಾಗದಲ್ಲಿ ಪೊಲೀಸರು ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡ್ಬೋದು. ಆನಂತರ ವೀರಗಾಸೆ ಇರ್ಬೋದು, ಅದಾದ ನಂತರ ಚಂಡೆ ವಾದ್ಯ ಕೂಡ ಅಲ್ಲಿ ಇದೆ. ಮುಖ್ಯವಾಗಿ ಪ್ರಧಾನಿ ಮೋದಿ ಅವರು ಬರುವಂತಹ ಸಂದರ್ಭದಲ್ಲಿ ಒಂದು ಸಂಭ್ರಮಾಚರಣೆಯನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಬಿಜೆಪಿ ಕಾರ್ಯಕರ್ತರು ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಮೇಕ್ರಿ ಸರ್ಕಲ್ ನ ಮೇಲೆ ಪ್ರಧಾನಿ ಮೋದಿ ಅವರಿಗೆ ಸ್ವಾಗತವನ್ನ ಕೋರಿ ಹಾಕಿರುವಂತಹ ಫ್ಲೆಕ್ಸ್ ಅನ್ನ ಕೂಡ ನೀವು ಗಮನಿಸ್ತಾ ಇರಬಹುದು. ಇನ್ನು ಈ ಮೇಕ್ರಿ ಸರ್ಕಲ್ ನ ಹೆಲಿಪ್ಯಾಡ್ ಏನಿದೆ ಅದರ ಸುತ್ತಮುತ್ತ ಕೂಡ ಪೊಲೀಸರು ಹೆಚ್ಚಿನ ಕಟ್ಟೆಚ್ಚರವನ್ನ ವಹಿಸಿದ್ದಾರೆ. ಇನ್ನು ಮೇಕ್ರಿ ಸರ್ಕಲ್ ನ 4 ರಸ್ತೆಗಳಲ್ಲೂ ಕೂಡ ಪೊಲೀಸರ ಕಣ್ಗಾವಲನ್ನ ಕೂಡ ಹಾಕಲಾಗಿದೆ. ಇನ್ನು ಈ ಒಂದು ಈಗ ಜನರು ಬರ್ತಾರೆ ನೋಡಿ, ಅವರಿಗಾಗಿ ಸಪರೇಟ್ ಆಗಿ ಒಂದು ಗ್ಯಾಲರಿಯನ್ನ ಕೂಡ ಹಾಕಲಾಗಿದೆ. ಈ ಒಂದು ಗ್ಯಾಪ್ ಇದೆ ನೋಡಿ, ಇಲ್ಲಿ ಎಲ್ಲಾ ಕಾರ್ಯಕರ್ತರು ಬಂದು ಪ್ರಧಾನಿ ಮೋದಿ ಅವರನ್ನ ನೋಡ್ತಾರೆ, ಅವರನ್ನ ಕಣ್ತುಂಬಿಕೊಳ್ಳುವಂತಹ ಕೆಲಸವನ್ನ ಕೂಡ ಮಾಡ್ತಾ ಹೋಗ್ತಾರೆ. ನಾನು ಒಂದಿಷ್ಟು ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಪ್ರಧಾನಿ ಮೋದಿ ಅವರು ಬರ್ತಾ ಇದ್ದಾರೆ ಮೆಟ್ರೋ ಉದ್ಘಾಟನೆ ಮಾಡಕ್ಕೆ, ಏನ್ ಹೇಳ್ತೀರಾ ಸರ್ ಅಂತ?
ಹಬ್ಬದ ವಾತಾವರಣ ಬೆಂಗಳೂರಲ್ಲಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬರ್ತಾವ್ರೆ. ಹಳದಿ ನಮ್ಮ ಮೆಟ್ರೋ ಉದ್ಘಾಟನೆ ಇದೆ. 17 ಕಿಲೋಮೀಟ್ರು ಬೆಂಗಳೂರು ಇಡೀ ಇಂಡಿಯಾದಲ್ಲೇ ಎರಡನೇ ಅತಿ ಉದ್ದವಾದ ಮೆಟ್ರೋ ಉದ್ಘಾಟನೆ ಇದು. ನಮ್ಮೆಲ್ಲರಿಗೂ ಬೆಂಗಳೂರಿನ 1.5 ಕೋಟಿ ಜನಸಂಖ್ಯೆಗೂ ಹಬ್ಬದ ವಾತಾವರಣ ಇವತ್ತು. ಭಾಳ ಸಂತೋಷ ಆಗ್ತಾ ಇದೆ. ಬಲೋ ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ.
ಮೇಡಮ್, ನೀವೇನ್ ಹೇಳ್ತೀರಾ? ಪ್ರಧಾನಿ ನೋಡಕ್ ಖುಷಿಯಾಗಿದ್ದೀರಾ ಮೋದಿ ಅವ್ರು ನೋಡಕ್?
ಹೌದು, ತುಂಬಾ ಖುಷಿಯಾಗಿದ್ದೀರಿ. ನಮ್ಮ ಇಂಡಿಯಾಗೆ ತುಂಬಾ ಒಳ್ಳೆ ಪ್ರಧಾನ ಮಂತ್ರಿಯಾಗಿ ಮೋದಿ ಅವರೇ ಇರೋದು, ಅದಕ್ಕೆ ನಾವು ತುಂಬಾ ಖುಷಿಯಾಗಿ.
ಬೆಂಗಳೂರೆಲ್ಲ ಇದ್ದೀರಾ, ಇಲ್ಲಿ ಟ್ರಾಫಿಕ್ಗೆ ಮೆಟ್ರೋ ಎಷ್ಟು ಹೆಲ್ಪ್ ಆಗುತ್ತೆ ಅಂತ? ಇಲ್ಲಿ ಟ್ರಾಫಿಕ್
ತುಂಬಾನೇ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಎಷ್ಟು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗೋಕೆ 2.5 hours, 3 hours ಹಿಡಿಯುತ್ತೆ. ಇವಾಗ ಮೆಟ್ರೋ ಬಂದ್ರೆ ನಮಗೆ 45 minutes, half an ಅವರಲ್ಲೇ ನಾವು ರೀಚ್ ಆಗ್ಬೋದು. ಹಾಗಾಗಿ ತುಂಬಾ ಖುಷಿಯಾಗಿದ್ದೀರಿ. ಫಸ್ಟ್ ತುಂಬಾ ಖುಷಿ ಇರೋದು ಮೋದಿ ಅವ್ರನ್ನ ನಾವು ಡೈರೆಕ್ಟ್ ನೋಡೋಕ್ಕಾಗುತ್ತೆ ಅನ್ನೋದೇ ತುಂಬಾ ಖುಷಿ.
ಇದು ಇಲ್ಲಿನ ಜನರು ಕೂಡ ಸಾಕಷ್ಟು ಕಾತರಾಗಿದ್ದಾರೆ. ಮೆಟ್ರೋ ಏನೋ ಉದ್ಘಾಟನೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಬೆಂಗಳೂರಿನ ಟ್ರಾಫಿಕ್ಗೆ ಒಂದಿಷ್ಟು ರಿಲೀಫ್ ಸಿಗುತ್ತೆ. ಈಗಾಗಲೇ ಜನರು ಕೂಡ ಘೋಷಣೆಯನ್ನ ಕೂಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಬಿಜೆಪಿ ನಾಯಕರು ಕೂಡ ಈ ರಸ್ತೆಯಲ್ಲೇ ಓಡಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಪಾಯಿಂಟ್ಗಳೇನಿದಾವೆ, ಆ ಪಾಯಿಂಟ್ ನಲ್ಲಿ ಯಾವ ರೀತಿ ವ್ಯವಸ್ಥೆಯನ್ನ ಮಾಡಲಾಗಿದೆ ಅಂತ ಹೇಳಿ ವಿಜೇಂದ್ರ ನೇತೃತ್ವದಲ್ಲಿ ಈಗಾಗಲೇ ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಈಗಾಗಲೇ ಏನೋ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದಂತಹ ವಿಜಯೇಂದ್ರ ಅವರು ಕೂಡ ಈ ಮೆಟ್ರೋ ಕಾಮಗಾರಿಯಿಂದಾಗಿ ಬೆಂಗಳೂರಿಗೆ ಆಗ್ತಾ ಇರುವಂತಹ ಪ್ರಯೋಜನಗಳೇನು, ಇದರಿಂದ ಬೆಂಗಳೂರಿನ ಅಭಿವೃದ್ಧಿಗೆ ಯಾವ ರೀತಿಯ ಒಂದು ಲಾಭ ಆಗ್ತಾ ಇದೆ ಅನ್ನುವಂಥದ್ದನ್ನ ಕೂಡ ಹೇಳಿದ್ರು. ಇನ್ನು ಬಿಜೆಪಿ ಕಾರ್ಯಕರ್ತರಿರ್ಬೋದು, ಸಾಕಷ್ಟು ಜನ ಪ್ರಧಾನಿ ಮೋದಿ ಅವರನ್ನ ನೋಡ್ಲಿಕ್ಕೆ ಈಗಾಗಲೇ ಕಾತರರಾಗಿದ್ದು 10:45 ಸುಮಾರಿಗೆ ಈ ಒಂದು ಹೆಲಿಪ್ಯಾಡ್ಗೆ ಆಗಮಿಸ್ತಾರೆ. ಈ ವೇಳೆ ಇಲ್ಲಿ ಮೇಲ್ಭಾಗದಲ್ಲಿ ಬರುವಂತಹ ಕಾರಣಕ್ಕಾಗಿ ಇಲ್ಲಿನ ಜನರು ಕೂಡ ಸಾಕಷ್ಟು ಜನ ಈಗಾಗಲೇ ಜಮಾವಣೆಗೊಂಡಿದ್ದಾರೆ. ಇನ್ನೂ ಹೆಚ್ಚಿನ ಜನರು ಹೆಬ್ಬಾಳ, ಬ್ಯಾಟರಾಯನಪುರ, ಯಲಹಂಕ ವಿಧಾನಸಭಾ ಕ್ಷೇತ್ರದ ಸಾಕಷ್ಟು ಕಾರ್ಯಕರ್ತರು ಇಲ್ಲಿ ಒಂದು ಸ್ಥಳಕ್ಕೆ ಬಂದು ನಿಯೋಜನೆ ಆಗುವಂತಹ ಸಾಧ್ಯತೆಗಳೇ ಇದ್ದಾವೆ. ಶ್ರೀಪಾದ್,
Okay, thank you Dhruva ಮಾಹಿತಿಗಾಗಿ.
ಈ ಒಂದು ನಾನು ಮೇಕ್ರಿ ಸರ್ಕಲ್ ನ ಭಾಗದಲ್ಲಿ ಇರುವಂತದ್ದು. ಇಲ್ಲಿ ಮುಖ್ಯವಾಗಿ ಬ್ಯಾಟರಾಯನಪುರ, ಹೆಬ್ಬಾಳ, ಯಲಹಂಕ ಭಾಗದ ಏನು ಕಾರ್ಯಕರ್ತರು ಇಲ್ಲಿ ಜಮಾವಣೆ ಆಗಿದ್ದಾರೆ. ನಾನು ನಿಮಗೆ ದೃಶ್ಯದಲ್ಲಿ ಕೂಡ ತೋರಿಸ್ತಾ ಹೋಗ್ತೇನೆ ನೋಡಿ. ಇಲ್ಲಿ ಆಗಮಿಸುವಂತಹ ಕಾರ್ಯಕರ್ತರಿಗೆ ಎಲ್ಲ ವ್ಯವಸ್ಥೆಯನ್ನ ಕೂಡ ಇಲ್ಲಿ ಕಲ್ಪಿಸಲಾಗಿದೆ. ಮುಖ್ಯವಾಗಿ ಮೋದಿ ಅವರನ್ನ ಮೊದಲ ಪಾಯಿಂಟ್ ಇಲ್ಲೇ ಸ್ವಾಗತವನ್ನ ಮಾಡ್ತಾರೆ. ಇಲ್ಲಿನ ಹೆಲಿಪ್ಯಾಡ್ ನಿಂದ ಇಳಿದಂತಹ ಪ್ರಧಾನಿ ಮೋದಿ ಅವರು ನೇರವಾಗಿ ರಸ್ತೆಯ ಮೂಲಕ ಈ ಮೇಕ್ರಿ ಸರ್ಕಲ್ ನ ಮೇಲ್ಗಡೆ ಬರ್ತಾರೆ. ಮೇಕ್ರಿ ಸರ್ಕಲ್ ನ ಮೇಲ್ ಬಂದಂತಹ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಅವರನ್ನ ಸ್ವಾಗತ ಮಾಡುವಂತಹ ನಿಟ್ಟಿನಲ್ಲಿ ಬಿಜೆಪಿ ಕಾರ್ಯಕರ್ತರು ಹಾಗೆ ನಾಯಕರು ಸಕಲ ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಮೇಕ್ರಿ ಸರ್ಕಲ್ ಪಾಯಿಂಟ್ಗೆ ಈಗಾಗಲೇ ವಿಜಯೇಂದ್ರ ಅವರು ಬಂದು ಪರಿಶೀಲನೆಯನ್ನ ಕೂಡ ನಡೆಸೋಗಿದ್ದಾರೆ. ಈಗಾಗಲೇ ಈ ಒಂದು ಪಾಯಿಂಟ್ ನ ಉಸ್ತುವಾರಿಯನ್ನು ಹೊತ್ತಿರುವಂತಹ ಯಲಹಂಕ ಶಾಸಕ ಎಸ್.ಆರ್. ವಿಶ್ವನಾಥ್ ಅವರು ಕೂಡ ಇಲ್ಲೇ ಇದ್ದಾರೆ. ಹಲವು ಕಾರ್ಯಕರ್ತರು ಈಗಾಗಲೇ ಆಗಮಿಸ್ತಾ ಇದ್ದಾರೆ. ಇನ್ನು ಮುಖ್ಯವಾಗಿ ಈ ರಸ್ತೆಯಲ್ಲಿ ವಾಹನ ಸಂಚಾರವನ್ನ ಕೂಡ ಇನ್ನೇನು ಕೆಲವೇ ಕ್ಷಣದಲ್ಲಿ ಇದನ್ನ ಕೂಡ ಮಾಡ್ತಾರೆ. ಪ್ರಧಾನಿ ಮೋದಿ ಅವರು ಬರುವಂತಹ ವೇಳೆಯಲ್ಲಿ ಹೆಲಿಪ್ಯಾಡ್ ನಲ್ಲಿ ಸಿಎಂ ಸಿದ್ದರಾಮಯ್ಯ ಕೂಡ ಆಗಮಿಸಿ ಅವರನ್ನ ಸ್ವಾಗತ ಮಾಡಿ ಇಲ್ಲಿಂದ ಏನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ 2 ಪಾಯಿಂಟ್ಗಳಿರ್ತವೆ. ಆ ಪಾಯಿಂಟ್ ನಲ್ಲಿ ಪ್ರಧಾನಿ ಮೋದಿ ಅವರಿಗೆ ಕಾರ್ಯಕರ್ತರು ಸ್ವಾಗತವನ್ನ ಕೂಡ ಮಾಡ್ತಾರೆ. ಮುಖ್ಯವಾಗಿ ಚಂಡೆ ಇರ್ಬೋದು, ಕೆಲವೊಂದಿಷ್ಟು ಏನು ಸಿದ್ಧತೆಯನ್ನ ಕೂಡ ನಾಯಕರು ಈಗಾಗಲೇ ಮಾಡ್ಕೊಂಡಿರುವಂತದ್ದು. ಇನ್ನು ಬೆಂಗಳೂರಿನ ಹಲವು ಭಾಗದಲ್ಲಿ ಇವತ್ತು 5 ಪಾಯಿಂಟ್ ಇದೆ. ಅದಾದ ನಂತರ ಪ್ರಮುಖವಾಗಿ 3 ಕಾರ್ಯಕ್ರಮಗಳನ್ನ ಪ್ರಧಾನಿ ಮೋದಿ ಅವರು ನೆರವೇರಿಸಲಿದ್ದಾರೆ. ಹೀಗಾಗಿ ಬೆಂಗಳೂರಿನ ಭದ್ರತೆಯ ದೃಷ್ಟಿಯಿಂದ ಕೂಡ ಬೆಂಗಳೂರಿನ ಸಿಟಿ ಕಮಿಷನರ್ ಆಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಅವರ ನೇತೃತ್ವದಲ್ಲಿ ಈಗಾಗಲೇ ಬಿಗಿ ಭದ್ರತೆಯನ್ನ ಕೂಡ ಕೈಗೊಳ್ಳಲಾಗಿದೆ. ಮುಖ್ಯವಾಗಿ ಪ್ರಧಾನಿ ಮೋದಿ ಅವರು ಓಡಾಡುವಂತಹ ಎಲ್ಲಾ ರಸ್ತೆಗಳಲ್ಲಿ ಕೂಡ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಪ್ರತಿ ರಸ್ತೆಗೂ ಪೊಲೀಸರ ನಿಯೋಜನೆ ಕೂಡ ಮಾಡಲಾಗಿದೆ. ಪ್ರತಿ ಪಾಯಿಂಟ್ ಏನಿದಾವೆ ಅದರಲ್ಲಿ ಸುಮಾರು 100ಕ್ಕೂ ಅಧಿಕ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಇನ್ನು ಪ್ರಧಾನಿ ಮೋದಿ ಬರುವಂತಹ ರಸ್ತೆಯಲ್ಲಿ ಟ್ರಾಫಿಕ್ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿದ್ದು ಜನರಿಗೆ ಪರ್ಯಾಯ ಮಾರ್ಗದ ವ್ಯವಸ್ಥೆಯನ್ನ ಕೂಡ ಮಾಡ್ತಾರೆ. ಮುಖ್ಯವಾಗಿ ಪ್ರಧಾನಿ ಮೋದಿ ಅವರು ಓಡಾಡುವಂತಹ ರಸ್ತೆಯಲ್ಲಿ ಸಂಚಾರ ನಿರ್ಬಂಧ ಇದ್ದೇ ಇರುತ್ತೆ. 9:30ರಿಂದ ಶುರುವಾಗಿರೋದು 2:30ವರೆಗೂ ಕೂಡ ಸಾಕಷ್ಟು ಸಂಚಾರ ನಿರ್ಬಂಧ ಬರುತ್ತೆ. ಆ ಸಂದರ್ಭದಲ್ಲಿ ಟ್ರಾಫಿಕ್ ಪೊಲೀಸರು ಯಾವ ರೂಟಲ್ಲಿ ಜನ ಹೋಗ್ಬೇಕು ಅನ್ನುವಂತ ಮಾಹಿತಿಯನ್ನ ಕೂಡ ಜನರಿಗೆ ತಿಳಿಸುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಆದ್ರೆ ಈ ಒಂದು ಇವತ್ತು ಸಂಡೇ ಆಗಿರುವಂತ ಕಾರಣಕ್ಕಾಗಿ ಟ್ರಾಫಿಕ್ಗೆ ಅಷ್ಟೇನು ಸಮಸ್ಯೆ ಆಗಲ್ಲ ಅನ್ನುವಂತ ಕೂಡ ನಿರೀಕ್ಷೆ ಇದೆ. ಆದ್ರೆ ಯಾರಾದ್ರೂ ಅನವಶ್ಯಕವಾಗಿ ಓಡಾಟವನ್ನ ನಡೆಸ್ತಾ ಇದ್ರೆ ನಿಲ್ಸೋದು ಉತ್ತಮ ಅನ್ನುವಂಥದ್ದು. ಯಾಕಂದ್ರೆ ಹೆಚ್ಚಿನ ಟ್ರಾಫಿಕ್ ಆದ್ರೆ ಜನರು ಕೂಡ ಅಗತ್ಯ ಕೆಲಸ ಇರೋರು ಕೂಡ ಸಮಸ್ಯೆಗೆ ಸಿಲುಕೊಳ್ಳುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗುತ್ತೆ. ನಾನೀಗ ಈ ಒಂದು ಸರ್ಕಲ್ನ ಒಂದು ಚಿತ್ರಣವನ್ನ ನಿಮಗೆ ತೋರಿಸುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದೀನಿ. ನೋಡಿ, ಈ ಭಾಗದಲ್ಲಿ ಪೊಲೀಸರು ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡ್ಬೋದು. ಆನಂತರ ವೀರಗಾಸೆ ಇರ್ಬೋದು, ಅದಾದ ನಂತರ ಚಂಡೆ ವಾದ್ಯ ಕೂಡ ಅಲ್ಲಿ ಇದೆ. ಮುಖ್ಯವಾಗಿ ಪ್ರಧಾನಿ ಮೋದಿ ಅವರು ಬರುವಂತಹ ಸಂದರ್ಭದಲ್ಲಿ ಒಂದು ಸಂಭ್ರಮಾಚರಣೆಯನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಬಿಜೆಪಿ ಕಾರ್ಯಕರ್ತರು ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಮೇಕ್ರಿ ಸರ್ಕಲ್ ನ ಮೇಲೆ ಪ್ರಧಾನಿ ಮೋದಿ ಅವರಿಗೆ ಸ್ವಾಗತವನ್ನ ಕೋರಿ ಹಾಕಿರುವಂತಹ ಫ್ಲೆಕ್ಸ್ ಅನ್ನ ಕೂಡ ನೀವು ಗಮನಿಸ್ತಾ ಇರಬಹುದು. ಇನ್ನು ಈ ಮೇಕ್ರಿ ಸರ್ಕಲ್ ನ ಹೆಲಿಪ್ಯಾಡ್ ಏನಿದೆ ಅದರ ಸುತ್ತಮುತ್ತ ಕೂಡ ಪೊಲೀಸರು ಹೆಚ್ಚಿನ ಕಟ್ಟೆಚ್ಚರವನ್ನ ವಹಿಸಿದ್ದಾರೆ. ಇನ್ನು ಮೇಕ್ರಿ ಸರ್ಕಲ್ ನ 4 ರಸ್ತೆಗಳಲ್ಲೂ ಕೂಡ ಪೊಲೀಸರ ಕಣ್ಗಾವಲನ್ನ ಕೂಡ ಹಾಕಲಾಗಿದೆ. ಇನ್ನು ಈ ಒಂದು ಈಗ ಜನರು ಬರ್ತಾರೆ ನೋಡಿ, ಅವರಿಗಾಗಿ ಸಪರೇಟ್ ಆಗಿ ಒಂದು ಗ್ಯಾಲರಿಯನ್ನ ಕೂಡ ಹಾಕಲಾಗಿದೆ. ಈ ಒಂದು ಗ್ಯಾಪ್ ಇದೆ ನೋಡಿ, ಇಲ್ಲಿ ಎಲ್ಲಾ ಕಾರ್ಯಕರ್ತರು ಬಂದು ಪ್ರಧಾನಿ ಮೋದಿ ಅವರನ್ನ ನೋಡ್ತಾರೆ, ಅವರನ್ನ ಕಣ್ತುಂಬಿಕೊಳ್ಳುವಂತಹ ಕೆಲಸವನ್ನ ಕೂಡ ಮಾಡ್ತಾ ಹೋಗ್ತಾರೆ. ನಾನು ಒಂದಿಷ್ಟು ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಪ್ರಧಾನಿ ಮೋದಿ ಅವರು ಬರ್ತಾ ಇದ್ದಾರೆ ಮೆಟ್ರೋ ಉದ್ಘಾಟನೆ ಮಾಡಕ್ಕೆ, ಏನ್ ಹೇಳ್ತೀರಾ ಸರ್ ಅಂತ?
ಹಬ್ಬದ ವಾತಾವರಣ ಬೆಂಗಳೂರಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬರ್ತಾವ್ರೆ. ಹಳದಿ ನಮ್ಮ ಮೆಟ್ರೋ ಉದ್ಘಾಟನೆ ಇದೆ. 17 ಕಿಲೋಮೀಟ್ರು ಬೆಂಗಳೂರು ಇಡೀ ಇಂಡಿಯಾದಲ್ಲೇ ಎರಡನೇ ಅತಿ ಉದ್ದವಾದ ಮೆಟ್ರೋ ಉದ್ಘಾಟನೆ ಇದು.
ನಮ್ಮೆಲ್ಲರಿಗೂ ಬೆಂಗಳೂರಿನ 1.5 ಕೋಟಿ ಜನಸಂಖ್ಯೆಗೂ ಹಬ್ಬದ ವಾತಾವರಣ ಇವತ್ತು ಭಾಳ ಸಂತೋಷ ಆಗ್ತಾ ಇದೆ. ಬಲೋ ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ.
ಮೇಡಮ್, ನೀವೇನ್ ಹೇಳ್ತೀರಾ? ಪ್ರಧಾನಿ ನೋಡಕ್ ಖುಷಿಯಾಗಿದ್ದೀರಾ ಮೋದಿ ಅವ್ರು ನೋಡಕ್?
ಹೌದು, ತುಂಬ ಖುಷಿಯಾಗಿದ್ದೀರಿ. ನಮ್ಮ ಇಂಡಿಯಾಗೆ ತುಂಬ ಒಳ್ಳೆ ಪ್ರಧಾನ ಮಂತ್ರಿಯಾಗಿ ಮೋದಿ ಅವರೇ ಇರೋದು, ಅದಕ್ಕೆ ನಾವು ತುಂಬ ಖುಷಿಯಾಗಿ.
ಬೆಂಗಳೂರೆಲ್ಲ ಇದ್ದೀರಾ, ಇಲ್ಲಿ ಟ್ರಾಫಿಕ್ಗೆ ಮೆಟ್ರೋ ಎಷ್ಟು ಹೆಲ್ಪ್ ಆಗುತ್ತೆ ಅಂತ? ಇಲ್ಲಿ ಟ್ರಾಫಿಕ್
ತುಂಬಾನೇ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಎಷ್ಟು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗೋಕ್ಕೆ 2.5 hours, 3 hours ಹಿಡಿಯುತ್ತೆ. ಇವಾಗ ಮೆಟ್ರೋ ಬಂದ್ರೆ ನಮಗೆ 45 minutes, half an ಅವರಲ್ಲೇ ನಾವು ರೀಚ್ ಆಗ್ಬೋದು. ಹಾಗಾಗಿ ತುಂಬ ಖುಷಿಯಾಗಿದ್ದೀರಿ. ಫಸ್ಟ್ ತುಂಬ ಖುಷಿ ಇರೋದು ಮೋದಿ ಅವ್ರನ್ನ ನಾವು ಡೈರೆಕ್ಟ್ ನೋಡೋಕ್ಕಾಗುತ್ತೆ ಅನ್ನೋದೇ ತುಂಬ ಖುಷಿ.
ಇದು ಇಲ್ಲಿನ ಜನರು ಕೂಡ ಸಾಕಷ್ಟು ಕಾತರಾಗಿದ್ದಾರೆ. ಮೆಟ್ರೋ ಏನೋ ಉದ್ಘಾಟನೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಬೆಂಗಳೂರಿನ ಟ್ರಾಫಿಕ್ಗೆ ಒಂದಿಷ್ಟು ರಿಲೀಫ್ ಸಿಗುತ್ತೆ. ಈಗಾಗಲೇ ಜನರು ಕೂಡ ಘೋಷಣೆಯನ್ನ ಕೂಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಬಿಜೆಪಿ ನಾಯಕರು ಕೂಡ ಈ ರಸ್ತೆಯಲ್ಲೇ ಓಡಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಪಾಯಿಂಟ್ಗಳೇನಿದಾವೆ, ಆ ಪಾಯಿಂಟ್ ನಲ್ಲಿ ಯಾವ ರೀತಿ ವ್ಯವಸ್ಥೆಯನ್ನ ಮಾಡಲಾಗಿದೆ ಅಂತ ಹೇಳಿ ವಿಜೇಂದ್ರ ನೇತೃತ್ವದಲ್ಲಿ ಈಗಾಗಲೇ ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಈಗಾಗಲೇ ಏನೋ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದಂತಹ ವಿಜಯೇಂದ್ರ ಅವರು ಕೂಡ ಈ ಮೆಟ್ರೋ ಕಾಮಗಾರಿಯಿಂದಾಗಿ ಬೆಂಗಳೂರಿಗೆ ಆಗ್ತಾ ಇರುವಂತಹ ಪ್ರಯೋಜನಗಳೇನು, ಇದರಿಂದ ಬೆಂಗಳೂರಿನ ಅಭಿವೃದ್ಧಿಗೆ ಯಾವ ರೀತಿಯ ಒಂದು ಲಾಭ ಆಗ್ತಾ ಇದೆ ಅನ್ನುವಂಥದ್ದನ್ನ ಕೂಡ ಹೇಳಿದ್ರು. ಇನ್ನು ಬಿಜೆಪಿ ಕಾರ್ಯಕರ್ತರಿರ್ಬೋದು, ಸಾಕಷ್ಟು ಜನ ಪ್ರಧಾನಿ ಮೋದಿ ಅವರನ್ನ ನೋಡ್ಲಿಕ್ಕೆ ಈಗಾಗಲೇ ಕಾತರರಾಗಿದ್ದು 10:45 ಸುಮಾರಿಗೆ ಈ ಒಂದು ಹೆಲಿಪ್ಯಾಡ್ಗೆ ಆಗಮಿಸ್ತಾರೆ. ಈ ವೇಳೆ ಇಲ್ಲಿ ಮೇಲ್ಭಾಗದಲ್ಲಿ ಬರುವಂತಹ ಕಾರಣಕ್ಕಾಗಿ ಇಲ್ಲಿನ ಜನರು ಕೂಡ ಸಾಕಷ್ಟು ಜನ ಈಗಾಗಲೇ ಜಮಾವಣೆಗೊಂಡಿದ್ದಾರೆ. ಇನ್ನೂ ಹೆಚ್ಚಿನ ಜನರು ಹೆಬ್ಬಾಳ, ಬ್ಯಾಟರಾಯನಪುರ, ಯಲಹಂಕ ವಿಧಾನಸಭಾ ಕ್ಷೇತ್ರದ ಸಾಕಷ್ಟು ಕಾರ್ಯಕರ್ತರು ಇಲ್ಲಿ ಒಂದು ಸ್ಥಳಕ್ಕೆ ಬಂದು ನಿಯೋಜನೆ ಆಗುವಂತಹ ಸಾಧ್ಯತೆಗಳು ಇದ್ದಾವೆ. Shripad.
Okay, thank you Dhruva ಮಾಹಿತಿಗಾಗಿ.